ಎಲ್ಲಾರು ಹೇಗಿದ್ದೀರಿ ವೇದಿಕೆ ಮೇಲಿರೋ ಎಲ್ಲರಿಗೂ ನಮಸ್ತೆ ಹೇಳ್ತಾ ನನ್ನ ಸಹೋದರರು ಧನಂಜಯ್ ಅವ್ರು ಬ್ಯುಸಿ ಇದ್ದಾರೆ ತಿಂತ ಇದ್ದಾರೆ ನಮ್ಮ ಯುವ ಅರುಣ್ ಎಲ್ಲಾರಿಗೂ ಐ ಹ್ಯಾಪಿ ಟು ಮೀಟ್ ದಮ್ ಹ್ಯ ತುಂಬಾ ಹೊಟ್ಟೆ ಇಷ್ಟ ಇರ್ಬೇಕಲ್ಲ ಎಲ್ಲರಿಗೂ ಸಂದೇಶ್ ಅವರಿಗೆ ಬಹಳ ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ ಅವರಿಗೆ ಹುಟ್ಟುಹಬ್ಬದ ಆಚರಣೆಯಲ್ಲಿ ನಾವು ಭಾಗವಹಿಸಿ ಅವರಿಗೆ ಒಂದು ಹ್ಯಾಪಿ ಬರ್ತ್ಡೇ ಹೇಳೋಣ ಅಂತ ಇಲ್ಲಿವರೆಗೆ ಬಂದ್ವಿ ಅದನ್ನು ಹೇಳಿದ್ದಾಯ್ತು ಖುಷಿಯಾಗಿ ನಿಮ್ಮೆಲ್ಲಾರು ಭೇಟಿಯಾಗಿದ್ದಾಯಿತು ಅತಿ ಶೀಘ್ರದಲ್ಲೇ ಪರದೆ ಮೇಲೆ ಸಿಗ್ತೀನಿ ಸೆಪ್ಟೆಂಬರ್ ಇಪ್ಪತ್ತೆಂಟರಿಂದ ನಿಮಗೆ ಟಿ ವಿಯಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ನಿಮ್ಮ ಪ್ರೀತಿಗೆ ಥ್ಯಾಂಕ್ ಯು ನನಗೆ ಹ್ಯಾಪಿ ಬರ್ತ್ಡೇ ಹೇಳ್ತಾ ಇನ್ನೂ ಎಲ್ಲರೂ ಮಾತಾಡಿದರೆ ಥ್ಯಾಂಕ್ ಯು ಆಲ್ ಲವ್ ಯು ಆಲ್ ಟೇಕ್ ಕೇರ್